ನಿಮಗೆ ಕಾಣಿಸ್ತೀನಿ ಅಲ್ವಾ? ಸನ್ಮಾನ್ಯ ಸಚಿವರಾದಂಥ ಶಿವರಾಜ್ ತಂಗಡಗಿಯವರೇ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾದಂಥ ಶ್ರೀಮತಿ ಗಾಯತ್ರಿ ಅವರೇ, ಅಕಾಡೆಮಿ ಅಧ್ಯಕ್ಷರಾಗಿದ್ದುಕೊಂಡು ಅವರ ಕಾರ್ಯದ ರೂಪ ಸ್ವರೂಪಗಳನ್ನು ಕುರಿತು ಅದ್ಭುತವಾಗಿ ಮುಕುಂದರಾಜ್ ಅವರು ವಿವರಿಸಿ ಹೇಳಿದ್ದಾರೆ. ಅವ್ರ ಮಾತು ಕೇಳಿದ ಮೇಲೆ ನನ್ಗೇನ್ ಅನ್ನಿಸ್ತಾ ಇದೆ ಅಂದ್ರೆ, ಈ ಕೆ ಪಿ ಎಸ್ ಸಿ ಪರೀಕ್ಷೆ ಇದನ್ನ ನಿಮ್ಗೆ ವಹಿಸ್ಬಿಟ್ರೆ ಹೆಚ್ಚು ಪಾರದರ್ಶಕವಾಗೋದಕ್ಕೆ ಸಾಧ್ಯವಾಗುತ್ತೆ ಅಂತ ಅನ್ನೋ ತಕ್ಷಣಕ್ಕೆ ನನಗೆ ಅನಿಸಿದಂತ ಒಂದು ಭಾವನೆ. ಸುಮಾರು ಎರಡು ವರ್ಷಗಳ ಅಥವಾ ಮೂರು ವರ್ಷದ ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಮುಂದೂಡಲ್ಪಟ್ಟಿದ್ದು ಯಾಕಿರ್ಬೋದು ಅಂತ ನನಗೆ ಆಲೋಚನೆ ಮಾಡಿದ ಮೇಲೆ ಈಗ ಹೊಳೆಯಿತು ಮಾತ್ರ. ನಿಮ್ಗೆ ಕೇಳಿದ ಮೇಲೆ ಇಂಥ ಒಬ್ಬ ಸಮರ್ಥ ಅಧ್ಯಕ್ಷ ಅಧ್ಯಕ್ಷ ಬಂದ ಸಂದರ್ಭದಲ್ಲೇ ಇದು ನಡೀಬೇಕು ಅಂತೇಳಿ, ಮತ್ತು ಶಿವರಾಜ್ ತಂಗಡಗಿಯವರು ಸಂಪೂರ್ಣವಾದ ಸ್ವಾತಂತ್ರ್ಯವನ್ನ ಈ ಇಲಾಖೆಗೆ ಕೊಟ್ಟು ಜನಮುಖಿಯಾದಂತಹ ಸಮಾಜಮುಖಿಯಾದಂತಹ ಕಾರ್ಯಕ್ರಮಗಳನ್ನು ನೀವು ಹಮ್ಮಿಕೊಳ್ಳಿ. ಮುಖ್ಯಮಂತ್ರಿಯವರ ಜೊತೆಯಲ್ಲಿ ನಾನು ಮಾತನಾಡಿ ಏನ್ ಬೇಕು ನಿಮ್ಗೆ ಸಹಕಾರವನ್ನು ತಂದು ಕೊಡ್ತೀನಿ, ಆರ್ಥಿಕ ಬಲವನ್ನು ನಿಮ್ಗೆ ದೊರಕಿಸ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಇಂಥ ಒಬ್ಬ ಸಚಿವರ ಪ್ರೋತ್ಸಾಹ ನಮಗೆ ದೊರೆತಿರ್ತಕ್ಕಂಥದ್ದು ನನಗೆ ಓ ನನ್ನ ಎತ್ತರ ಮಾಡ್ತೀರಾ? ಅಂದ್ರೆ ಮುಕುಂದರಾಜಿಗೆ ಒಂದು ಬಂಪರ್ ಕ್ರಾಪ್, ಮೂರು ವರ್ಷದ ಬೆಳೆ, ಆ ಬೆಳೆನ ಹೇಗೆ ಸದ್ವಿನಿಯೋಗ ಮಾಡ್ತೀನಿ ಅನ್ನೋದನ್ನ ಮನಸ್ಸು ಬಿಚ್ಚಿ ನಮ್ಮ ಹತ್ರ ಹೇಳಿದ್ದಾರೆ. ನಾನು ಪ್ರಾರಂಭದಲ್ಲೇ ಇವರೆಲ್ಲರಿಗೂ ಅಭಿನಂದನೆ ತಮ್ಮೆಲ್ಲರ ಪರವಾಗಿ ಹೇಳೋದಕ್ಕೆ ಪೂರ್ವದಲ್ಲೇ ಹೇಳಬೇಕಾದ ಮಾತು ಅಂದ್ರೆ, ನನ್ಗೀಗ ಎಂಬತ್ತೊಂಬತ್ತು ವರ್ಷ, ಇಷ್ಟೊಂದು ಜನ ನನ್ನ ಸಾಹಿತ್ಯ ಬಳಗವನ್ನ ನನಗೆ ನೋಡೋ ಅವಕಾಶವನ್ನು ನೀವು ಕಲ್ಪಿಸ್ಕೊಟ್ರಲ್ಲ, ನಾಳೆ ಏನಾದರೂ ಆಗ್ಲಿ ಇಷ್ಟು ಜನ ಸಾಹಿತಿಗಳನ್ನ, ಇಷ್ಟು ಜನ ಕೆನೆಪದರ, ಸಾಹಿತ್ಯ ಕ್ಷೇತ್ರದ ಕೆನೆಪದರ ಇದು. ನಮ್ಮ ರಾಜ್ಯೋತ್ಸವ ಪ್ರಶಸ್ತಿ ಕೊಡೋ ಸಂದರ್ಭದಲ್ಲಿ ಇಷ್ಟು ಜನ ಸಾಹಿತಿಗಳು ಇರ್ತೇವೆ ನಮ್ಗೆ ಗೊತ್ತಿಲ್ಲ, ಈ ಹೊತ್ತು ಇಷ್ಟು ಜನ ಸಾಹಿತಿಗಳನ್ನ ನೋಡ್ತಾ ಇದ್ದೀವಿ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ತಾರೆ, ಅಲ್ಲೂ ಕೂಡ ಲಕ್ಷಾಂತರ ಜನ ಇದ್ದಾರೆ ಅಂತ ಹೇಳ್ತೇವೆ, ಆದರೆ ಸಾಹಿತಿಗಳು ಎಷ್ಟು ಜನ ಇರ್ತಾರೆ ಅನ್ನೋದು ಮುಖ್ಯ. ಅದೆಲ್ಲ ನೋಡಿದಂತಹ ಸಂದರ್ಭದಲ್ಲಿ ಇದು ಮಹತ್ವಪೂರ್ಣವಾದಂತಹ ಒಂದು ಸಮಾವೇಶ ಅಂತ ನಾನು ಭಾವಿಸ್ಕೊಂಡು, ಸವಾಲುಗಳಿವೆ ಅಂತ ಹೇಳಿದರು. ಸಾಹಿತಿಗಳು ಈ ಕಾಲದ ಸವಾಲುಗಳಿಗೆ ಹೇಗೆ ಸಿದ್ಧರಾಗಬೇಕು, ಹೇಗೆ ಸ್ಪಂದಿಸಬೇಕು ಅನ್ನೋ ಮಾತನ್ನ ಬಹಳ ಗಟ್ಟಿಯಾಗಿ ಮುಕುಂದರಾಜ್ ಹೇಳಿದ್ರಲ್ಲ, ಅದು ಹೇಳಿದಂತ ಸಂದರ್ಭದಲ್ಲಿ ನನಗೆ ತಕ್ಷಣ ನೆನಪಾಯ್ತು, ಹೌದು, ಒಬ್ಬ ಮಹಾನುಭಾವರು ಹೇಳಿದರು ಈಗ ನಮಗೆ ಸ್ವಾತಂತ್ರ್ಯ ಬಂತು ಅಂತ. ಅಯ್ಯಪ್ಪ, ನಾವೆಲ್ಲ ಓದ್ಕೊಂಡು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಿಂತ್ಕೊಂಡಿದ್ವಿ, ಅವ್ರು ಹೇಳ್ತಿದ್ದಾರೆ ಈಗ ಸ್ವಾತಂತ್ರ್ಯ ಬಂತು ಅಂತ. ಇಂಥ ಪರಿಸರದಲ್ಲಿ ನಾವು ಎಷ್ಟು ಎಚ್ಚರದಲ್ಲಿ ಇದ್ಕೊಂಡು, ನಮ್ಮ ಶಿವರುದ್ರಪ್ಪನವ್ರು ಹೇಳೋದು ಸಾಹಿತ್ಯ ಸಮಾಜದ ಇದು ಪ್ರತಿಬಿಂಬ ಅಂತ ಹೇಳೋದು ಸಾಲದು, ಇದು ಗತಿಬಿಂಬವೂ ಆಗಬೇಕು ಅಂತ ಅನ್ನೋ ಸಂದರ್ಭದಲ್ಲಿ ಇವತ್ತು ನಾವು ಸಾಹಿತಿಗಳು ನಮ್ಮ ಲೇಖನಿ ಹಿಡಿದು ನಾವು ಹೊರಟಿದ್ದೇವೆ. ನಮ್ಮ ಗುರುಗಳಾದಂಥ ಕುವೆಂಪು ಅವರು, ನನ್ನ ವಿದ್ಯಾಗುರುಗಳು ಕುವೆಂಪು ಅವರು ಒಂದೇ ಒಂದು ಸರ್ತಿ ಜನಪರವಾದಂತಹ ಕಾಳಜಿಗೋಸ್ಕರ, ಕನ್ನಡ ಭಾಷೆಗೋಸ್ಕರ ಅವರು ಚಳುವಳಿಗೆ ಬಂದರು. ಅದೇನಂದ್ರೆ ಗೋಕಾಕ್ ಚಳುವಳಿ ನಡೆದಂಥದ್ದು, ಇದು ಬಹಳ ಜನ ಕಡೆ ಗೊತ್ತಿಲ್ಲ, ದಾಖಲಾಗಿಲ್ಲ. ಗೋಕಾಕ್ ಚಳುವಳಿ ನಡೆದಂತಹ ಸಂದರ್ಭದಲ್ಲಿ ರಾಜ್ಕುಮಾರ್ ಪ್ರವೇಶದಿಂದ ಒಂದು ಹೊಸ ಆಯಾಮ ಬಂತು. ಅದಕ್ಕೆ ಇಡೀ ದೇಶದಲ್ಲಿ ಹೊಸ ಸಂಚಲನ ಉಂಟಾಯ್ತು. ಕನ್ನಡದ ಕೂಗು ಒಮ್ಮೆಲೆ ನೆಲದ ಎಲ್ಲಾ ಭಾಗದಿಂದ ಬಂತು, ಪ್ರತಿಧ್ವನಿತವಾಯ್ತು, ಅನುರಣಿತವಾಯ್ತು. ಆದರೆ ಇನ್ನೊಬ್ಬರು ಕೆಲಸ ಮಾಡಿದಂತಹದ್ದು ಅಂದ್ರೆ ರಾಷ್ಟ್ರಕವಿ ಕುವೆಂಪು ಅವರು. ಅವ್ರನ್ನ ಬೀದಿಗೆ ತರೋದಿಕ್ಕೆ ಸಾಧ್ಯವೇ ಇಲ್ಲ ಅಂತ ನಮ್ಮ ಆಮ ನಾಯಕರು ಮತ್ತೆ ಜವರೇಗೌಡರು ನನ್ಗೆ ಹೇಳಿದ್ರು. ನಾನು ಅವ್ರನ್ನ ಕರ್ಕೊಂಡ್ ಬರ್ತೀನಿ, ಇಲ್ಲಪ್ಪ ಅವರು ಇದಕ್ ಮಾತ್ರ ಬರೋದಿಲ್ಲ ಅಂದ್ರೆ. ನಾನು ಹೋಗಿ ಪ್ರಾರ್ಥಿಸ್ಕೊಂಡೆ ಉದಯರವಿಯಲ್ಲಿ. ಉದಯರವಿಗೆ ವಿನೋಬ ಬಂದಾಗ ಪತ್ರಿಕೆಯವರು ಹಾಕಿದ್ರು, ಉದಯ ಉದಯ ರವಿಯಲ್ಲಿ ಸರ್ವೋದಯ ರವಿ ಅಂತ. ಅದೆಲ್ಲ ಜ್ಞಾಪಿಸಿ ನಾನು ಗುರುಗಳಿಗೆ ಕೇಳ್ಕೊಂಡೆ, ಈ ಸಂದರ್ಭದಲ್ಲಿ ತಾವು ಬಂದು ಒಂದ್ ಗಂಟೆ ಬೀದಿಲಿ ಬಂದು ಕೂತ್ಕೊಂಡ್ರೆ ಗೋಕಾಕ್ ಚಳವಳಿ ಸಂದರ್ಭದಲ್ಲಿ ಅದಕ್ಕೆ ಸರ್ಕಾರ ಒಪ್ಕೊಳ್ಬೇಕು, ಅದನ್ನ ಜಾರಿಗೆ ತರಬೇಕು ಅಂತ ತಮ್ಮ ಬಾಯಿನಿಂದ ಆ ಮಾತು ಬಂದ್ರೆ ಅದಕ್ಕೆ ದೊಡ್ಡ ಶಕ್ತಿ ಬರ್ತದೆ, ಆನೆ ಬಲ ಸಿಂಹ ಬಲ ಬರುತ್ತೆ ಅಂತ ಹೇಳಿದಾಗ ಬಂದ್ರು. ಕರ್ಕೊಂಡು ಬಂದು ಮೈಸೂರಲ್ಲಿ ಲ್ಯಾನ್ಸ್ಟೋನ್ ಬಿಲ್ಡಿಂಗ್ ಅಂತ ಇದೆ, ಅಲ್ಲಿ ಕೂತ್ಕೊಂಡ್ರೆ ಏನು ಜನಸಾಗರ ಸೇರಿತ್ತು. ಆ ಸಭೆಯಲ್ಲಿ ಒಬ್ಬರು ದೂರದಲ್ಲಿ ನಿಂತು ಕೋಲ್ ಹಿಡ್ಕೊಂಡು ನಮ್ಮ ಮುಕುಂದರಾಜ್ ಹಿಡ್ಕೊಂಡು ಬರ್ತಾರೆ, ಹಾಗೆ ಹಿಡ್ಕೊಂಡು ನಿಂತಿದ್ರು ಒಬ್ರು, ಅದು ವಯಸ್ಸಾದವರು, ಅರಸು ನಿಮಗಿಂತ ಜಾಸ್ತಿ ವಯಸ್ಸಾಗಿದ್ದಂಥವ್ರು ನಿಂತಿದ್ರು ಅಲ್ಲಿ. ನನಗೆ ಆಮೇಲೆ ಕುವೆಂಪು ಅವರು ಕಿವಿಲಿ ಹೇಳಿದ್ರು, ಅವರು ವ್ಯಾಕರಣತೀತ ಚಂದ್ರಶೇಖರ ಶಾಸ್ತ್ರಿಗಳು ನೂರಾರು ವರ್ಷ ಆಗಿದೆ, ಅವರು ಸಾಹಿತ್ಯ ಸಮ್ಮೇಳನ ನೀನು ಇನ್ನೂ ಹುಟ್ಟೇ ಇರ್ಲಿಲ್ಲ, ಅವರು ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಆಗಿದ್ದರು, ಕರ್ಕೊಂಡು ಬಂದು ಇಲ್ಲಿ ಕೂಡ್ಸು ಅಂತ ಹೇಳಿದ್ರು.
ಆಮೇಲೆ ಅವತ್ತು ಅವರು ಹೇಳಿದರು, ಗೋಕಾಕ್ ವರದಿ ಜಾರಿಗೆ ಬರಲೇಬೇಕು ಅಂತ ಕುವೆಂಪು ಅವರು ಹೇಳಿದರು. ಮಾರನೇ ದಿವಸವೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಡಿಕೇರಿಯಲ್ಲಿ ಇತ್ತು. ಅದರ ಹಿಂದಿನ ಹಿಂದಿನ ದಿವಸ ಮೈಸೂರಿನಲ್ಲೇನೆ ಸಚಿವ ಸಂಪುಟ ಅಲ್ಲಿ ಸಭೆ ಸೇರಿ ವರದಿ ಇಲ್ಲ, ಗೋಕಾಕ್ ವರದಿ ಮಂಡಿಸ್ಬೇಕೆಲ್ಲ. ಗುಂಡೂರಾವ್ ಚೀಫ್ ಮಿನಿಸ್ಟರ್ ಆಗಿದ್ದವರು ಹೇಳಿ ಕಳಿಸಿದ ತಕ್ಷಣ ಒಂದು ವರದಿ ಕೊಟ್ಟೆ, ಮಂಡಿಸಿದ್ವು, ಅಂಗೀಕೃತವಾಗಿ ಅದನ್ನು ಅಂಗೀಕರಿಸಿದ್ದೀವಿ ಅಂತ ಸಮ್ಮೇಳನದ ವೇದಿಕೆಗೆ ಬಂದು ವೀರಪ್ಪ ಮೊಯ್ಲಿಯವರು ಪ್ರಕಟಿಸಿದ್ರು. ನಾವು ಒಪ್ಕೊಂಡಿದ್ದೀವಿ, ಕುವೆಂಪು ಅವರು ಹೇಳಿದ್ದಾರೆ ಅಂತೇಳಿ. ಸಂದರ್ಭ ಬಂದ್ರೆ ರಾಷ್ಟ್ರಕವಿಯೂ ಬರಬೇಕು, ಸಾಮಾನ್ಯರು ಬರಬೇಕು. ಆ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ನಮ್ಮ ನಡುವೆ ಇರುವ ಎಲ್ಲ ಪ್ರತಿಭೆಗಳು, ಇದು ಪ್ರತಿಭೆಗಳ ಸಮಾವೇಶ, ಇದು ಪ್ರತಿಭಾ ವೇದಿಕೆ. ಇದು ಪ್ರತಿಭಾ, ನೀವಲ್ಲಿ ಕೂತಿರೋದಲ್ಲಿ ಪ್ರತಿಭಾ ವೇದಿಕೆ ಇಲ್ಲಿದೆ. ಇಲ್ಲಿ ಕೂತಿರ್ತಕ್ಕಂತಹ ಇವರೆಲ್ಲರೂ ಇಲ್ಲಿ ವಯಸ್ಸಾದವರು ಇದ್ದಾರೆ, ಮೂವತ್ತು ವರ್ಷದ ಸುಮಾರಿನವರು ಇದ್ದಾರೆ. ಇದು ಹಳೆ ಬೇರು ಹೊಸ ಚಿಗುರು ಎರಡೂ ಸೇರಿರ್ತಕ್ಕಂತಹ ಒಂದು ಸಮಾವೇಶ. ಅದರಿಂದ ನಾನು ಹೆಚ್ಚು ದೀರ್ಘವಾದಂಥ ಉಪನ್ಯಾಸ ಮಾಡಕ್ಕೆ ಹೋಗದೆ ಮುಖ್ಯವಾಗಿ ಪಂಪನನ್ನ ಜ್ಞಾಪಿಸ್ಕೊಂಡು, ಪಂಪನನ್ನು ಜ್ಞಾಪಿಸ್ಕೊಳ್ಳದೆ ಸಾಹಿತ್ಯದ ವೇದಿಕೆ ಆಗೋದೇ ಇಲ್ಲ. ಪಂಪನ್ ಬರಲೇಬೇಕು. ಪಂಪ ಇಂಥ ಗೋಷ್ಠಿಯನ್ನು ಕುರಿತು ಸಾವಿರದ ಐವತ್ತು ವರ್ಷದ ಹಿಂದೆ ಹೇಳ್ದ, ಚಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿ ಅಲಂಪಿ ನಿಂಪುಗಳ್ಗಾಗರಮಾದ ಮಾನಸರೇ ಮಾನಸರ್. ಮನುಷ್ಯತ್ವಕ್ಕೆ ಡೆಫಿನಿಷನ್ ಎಷ್ಟು ಸೊಗಸಾವನ್ನು ಕೊಟ್ಟಿದ್ದಾನೆ. ಯಾರ ಹೃದಯ, ಯಾರ ಮನಸ್ಸು, ಯಾರ ಬುದ್ಧಿ, ಯಾರ ಭಾವ, ಇಂಥ ಭಾವನೆಗಳಿಗೋಸ್ಕರ, ಇಂಥ ಉದಾತ್ತವಾದಂತಹ ವಿಚಾರಗಳಿಗೋಸ್ಕರ ಸ್ಪಂದಿಸ್ತಂತಾನೋ ಅವನೇ ಮನುಷ್ಯ. ಅವನಲ್ಲಿ ತ್ಯಾಗದ ತ್ಯಾಗ ಬುದ್ಧಿ ಇರಬೇಕು. ಎಲ್ಲ ನನಗೆ ಇರತಕ್ಕಂಥದ್ದಲ್ಲ, ನೀನು ಬೇಕಾದಷ್ಟು ಇಟ್ಕೋ, ಆಮೇಲೆ ಉಳಿದನ್ನು ಬೇರೆಯವರು ಕೊಡೋ ತ್ಯಾಗದ ಭೋಗದ, ಅಯ್ಯೋ ಎಲ್ಲ ಕೊಟ್ಟೋದು ಕೊಟ್ಬಿಟ್ರೆ ನನಗೇನು ಉಳಿತು ಅಂತೇನ, ನೀನೂ ಭೋಗಿಸು, ನೀನೂ ಜೀವಿಸು. ಲಿವ್ ಅಂಡ್ let live, ಜೀವೋ ಜೀವಸ್ಯ ಜೀವಿತಂ, ನೀನೂ ಬದುಕು, ಇತರರಿಗೂ ಬದುಕು ಅವಕಾಶ ಕೊಡು. ತ್ಯಾಗದ ಭೋಗದ ಅಕ್ಕರದ ಅಕ್ಷದ ಅಕ್ಷರ ಜ್ಞಾನ ಇರ್ತಕ್ಕಂಥದ್ದು, ಅಕ್ಷರದ ಲೋಕದಲ್ಲಿರ್ತಕ್ಕಂಥವರೆಲ್ಲ ಒಂದ್ ಕಡೆ ಸೇರುವಂತಹದ್ದು ಅದು. ಇದು ಅಕ್ಕರದ ಗೊಟ್ಟಿ. ಗೊಟ್ಟಿ ಅಂದ್ರೆ ಗೋಷ್ಠಿ. ಸಮಾನ ಮನಸ್ಕರು, ಸಮಾನ ವಯಸ್ಕರು, ಸಮಾನ ವಿದ್ಯಾ ಹಿನ್ನೆಲೆ ಇರ್ತಕ್ಕಂಥವರು, ಇವರೆಲ್ಲ ಒಂದು ಜಾಗದಲ್ಲಿ ಸೇರ್ತಾರಲ್ಲ, ಅದು ಗೋಷ್ಠಿ. ಇವತ್ತು ಇಲ್ಲಿರ್ತಕ್ಕಂತಹ ಒಂದು ಗೋಷ್ಠಿ, ಸಾಹಿತ್ಯ ಗೋಷ್ಠಿ, ನಮ್ಮ ಸಾಹಿತ್ಯ ಈ ಒಂದು ವೇದಿಕೆಯಿಂದ ಏರ್ಪಾಟ್ ಮಾಡಿದ್ದಾರೆ ನಮ್ಮ ಮುಕುಂದರಾಜ್ ಅವರು. ಈ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಎಲ್ಲವನ್ನು ಜ್ಞಾಪಿಸ್ತಕ್ಕಂತಹ ಈ ಕೆನೆಪದರ ಸಾಹಿತ್ಯ ಕ್ಷೇತ್ರದ ಕೆನೆಪದರ ಇರುವ ಇವರಿಗೆ ಈ ಸಂದರ್ಭದಲ್ಲಿ ಯಾರ್ಯಾರು ಪ್ರಶಸ್ತಿಗೆ ಪಾತ್ರರಾಗಿದ್ದಾರೋ ಅವರಿಗೆಲ್ಲ ನನ್ನ ವಯಸ್ಸಿನ ಬಲದಿಂದಲೂ ಅನುಭವದ ಬಲದಿಂದಲೂ ತಮಗೆ ಶುಭಾಶಯಗಳನ್ನು ಹೇಳ್ತೇನೆ, ಅಭಿನಂದನೆಗಳನ್ನು ಹೇಳ್ತೇನೆ. ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ನಾನು ತಿಳಿಸಿ ಇಷ್ಟು ಸಾಕು ಅಂದ್ಕೊಂಡಿದ್ದೀನಿ. ನಮಸ್ಕಾರ.
ಮನುಷ್ಯ ಜಾತಿ ತಾನೊಂದೆಲೆವಲಂ ಎನ್ನುವ ಮಹಾ.